ಬಳ್ಳಾರಿ ನಗರದ ನಕ್ಷತ್ರ ಹೋಟೆಲ್ನಲ್ಲಿ ಇದೇ ಇಪ್ಪತ್ತೆರಡರಂದು ಸಂಜೆ ಫೋರ್ಟಿಸ್ ಹಾಸ್ಪಿಟಲ್ ಬನ್ನೇರುಘಟ್ಟ ಬೆಂಗಳೂರು ಇವರ ವತಿಯಿಂದ ಬಳ್ಳಾರಿಯಲ್ಲಿ ವೈದ್ಯರಿಗೆ ಹೊಸ ತಂತ್ರಜ್ಞಾನಗಳ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಫೋರ್ಟಿಸ್ ಆಸ್ಪತ್ರೆಯು ನಾನ್ನೂರು ಹಾಸಿಗೆಗಳ ಸಾಮರ್ಥ್ಯದೊಂದಿಗೆ ಫೋರ್ಟಿಸ್ ನೆಟ್ವರ್ಕ್ನ ಅತಿದೊಡ್ಡ ಆಸ್ಪತ್ರೆಯಾಗಿ ಹೊರಹೊಮ್ಮಿದೆ. ಈ ಆಸ್ಪತ್ರೆ ಅತ್ಯಾಧುನಿಕ ಮೂಲಸೌಕರ್ಯ, ಪರಿಣಿತ ವೈದ್ಯರು, ಉತ್ತಮ ತರಬೇತಿ ಪಡೆದ ಅರೆ ವೈದ್ಯಕೀಯ ಮತ್ತು ಬೆಂಬಲ ಸಿಬ್ಬಂದಿ, ದೃಢವಾದ ಪ್ರಕ್ರಿಯೆಗಳ ಮತ್ತು ನಮ್ಮ ರೋಗಿಗಳಿಗೆ ವಿಶ್ವ ದರ್ಜೆಯ ಆರೈಕೆಯನ್ನು ಖಚಿತಪಡಿಸಿಕೊಳ್ಳಲು ಆಧುನಿಕ ತಂತ್ರಜ್ಞಾನವನ್ನು ಈ ಆಸ್ಪತ್ರೆ ಹೊಂದಿದೆ. ನೂರ ಐವತ್ತಕ್ಕೂ ಹೆಚ್ಚು ಹಿರಿಯ ವೈದ್ಯರು ಮತ್ತು ಎಂಟುನೂರು ಪ್ಯಾರಾಮೆಡಿಕಲ್ ಸಿಬ್ಬಂದಿಗಳ ಬೆಂಬಲದೊಂದಿಗೆ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಆರೈಕೆಯನ್ನು ನೀಡುತ್ತದೆ. ಆಸ್ಪತ್ರೆ ಜೆಸಿಐನಿಂದ ಆರು ಬಾರಿ ಮತ್ತು ಎನ್ಎಬಿಎಚ್ನಿಂದ ಐದು ಬಾರಿ ಮಾನ್ಯತೆಯನ್ನು ಪಡೆದಿದೆ. ಇದರಿಂದ ವೈದ್ಯಕೀಯ ಪ್ರವಾಸೋದ್ಯಮಕ್ಕಾಗಿ ವಿಶ್ವದ ಅಗ್ರ ಐದು ಸ್ಥಳಗಳಲ್ಲಿ ಕಾಣಿಸಿಕೊಂಡಿರುವ ಏಕೈಕ ಭಾರತೀಯ ಆಸ್ಪತ್ರೆಯಾಗಿ ಹೊರಹೊಮ್ಮಿದೆ. ಇದೇ ನಮ್ಮ ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸ್ ಸೌಲಭ್ಯಗಳಾದಂತಹ ಎಸ್ ಬಿ ಐ ಮತ್ತು ಎಸ್ ಡಬ್ಲ್ಯೂ ಆರ್ ಹಾಗೂ ಎ ಬಿ ವೈ, ಕೇಂದ್ರ ಸರ್ಕಾರದ ಸಿ ಜಿ ಎಚ್ ಎಸ್ ಹಾಗೂ ಇ ಸಿ ಎಚ್ ಎಸ್ ಸೇರಿದಂತೆ ಎಲ್ಲ ವಿಧವಾದ ಇನ್ಶೂರೆನ್ಸ್ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ ಎಂದು ಫೋರ್ಟಿಸ್ ಆಸ್ಪತ್ರೆಯ ರೀಜನಲ್ ಹೆಡ್ ಆದಂತಹ ಯೇಸುದಾಸ್ ಅವರು ತಿಳಿಸಿದ್ದಾರೆ. ನಂತರ ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಯ ವೈದ್ಯರು ಹೊಸ ತಂತ್ರಜ್ಞಾನಗಳ ಕುರಿತು ಮಾಹಿತಿಯನ್ನು ನೀಡಿ ತಮ್ಮ ಸಮಸ್ಯೆಗಳಿಗೆ ಮತ್ತು ವಿವಿಧ ರೋಗಿಗಳಿಗೆ ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಫೋರ್ಟಿಸ್ ಆಸ್ಪತ್ರೆಗೆ ಒಮ್ಮೆ ಭೇಟಿ ನೀಡಿ ಎಂದು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. Bureau report Hemanth Raj, Surya news Kannada, Ballari.
ನಾನು ಡಾಕ್ಟರ್ ಶರತ್ಚಂದ್ರ ಪಿಂಗಳಿ, ಕ್ಯಾನ್ಸರ್ ಸರ್ಜನ್, ಫೋರ್ಟಿಸ್ ಹಾಸ್ಪಿಟಲ್ ಬ್ಯಾಂಗ್ಳೂರಿಂದ. ಇವತ್ತು ಬಳ್ಳಾರಿ ಡಾಕ್ಟರ್ಸ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಕ್ಯಾನ್ಸರ್ ಇನ್ಸಿಡೆನ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಅದರಿಂದ ಅದನ್ನೇ ಯಾವ ರೀತಿ ಪ್ರಿವೆಂಟ್ ಮಾಡಬೇಕು, ಯಾವ ರೀತಿ ಅರ್ಲಿ ಡಯಾಗ್ನೋಸಿಸ್ ಮಾಡಬೇಕು ಅಂತ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ಅಡ್ವಾನ್ಸ್ಡ್ ಮೊಡಾಲಿಟೀಸ್ ಯೂಸ್ ಮಾಡಿ ಟ್ರೀಟ್ ಮಾಡಬೇಕು ಅಂತ ಫಿಸಿಷಿಯನ್ಸ್, ಬಳ್ಳಾರಿಯಲ್ಲಿ ಫಿಸಿಷಿಯನ್ ಡಾಕ್ಟರ್ಸ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದಿದ್ದೀನಿ. So the best way to deal with the problem of cancer nowadays is to prevent cancer and also to diagnose it early. ಇವಾಗ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಮೇನ್ಲಿ ಮೂರು ಥರ ಟ್ರೀಟ್ಮೆಂಟ್ಸ್ ಇರುತ್ತೆ. ಒಂದು ಆಪ್ರೇಷನ್ ಮಾಡಿ ಗಡ್ಡೆನ ತೆಗೆಯೋದು, ಎರಡನೇದು ಮೆಡಿಸಿನ್ಸ್ ಕೊಟ್ಟು ಕ್ಯಾನ್ಸರ್ನೇ ಟ್ರೀಟ್ ಮಾಡೋದು, ಮೂರನೇದು ಹೈ ಎನರ್ಜಿ ಎಕ್ಸ್ರೇಸ್ ಅಂದರೆ ರೇಡಿಯೇಷನ್ ಥೆರಪಿ ಕೊಟ್ಟು ಕ್ಯಾನ್ಸರ್ನೇ ಟ್ರೀಟ್ ಮಾಡೋದು. ಈ ಮೂರು ಮೊಡಾಲಿಟೀಸಲ್ಲೂ ತುಂಬ ಜಾಸ್ತಿ ಅಡ್ವಾನ್ಸ್ಮೆಂಟ್ಸ್ ಆಗ್ತಾ ಇದೆ. ಸರ್ಜರಿ ಟ್ರೀಟ್ಮೆಂಟ್, ಆಪ್ರೇಷನ್ ಟ್ರೀಟ್ಮೆಂಟಲ್ಲಿ ಲ್ಯಾಪ್ರೋಸ್ಕೋಪಿಕ್ ಟ್ರೀಟ್ಮೆಂಟು, ಅದಕ್ಕಿಂತ ಜಾಸ್ತಿ ರೋಬೋಟಿಕ್ ಟ್ರೀಟ್ಮೆಂಟ್ಸು ಇವಾಗ ಅವೈಲಬಿಲಿಟಿ ಇಲ್ಲಿದೆ. ಅದೇ ರೀತಿ medical onco medical treatment, medicine, cancer medicine ಕೊಡೋದು ಟ್ರೀಟ್ಮೆಂಟಲ್ಲಿ targeted therapy, immunotherapy, monoclonal antibodies ಅಂತ ಹೊಸ ಮೆಡಿಸಿನ್ಸು ನಮಗೆ ಅವೈಲಬಿಲಿಟಿಯಲ್ಲಿದೆ. ರೇಡಿಯೇಷನ್ ಥೆರಪಿಯಲ್ಲಿ ನಮಗೆ ಸ್ಟೀರಿಯೋಟ್ಯಾಕ್ಟಿಕ್ ರೇಡಿಯೋ ಸರ್ಜರಿ ಅಂದರೆ ಸೈಬರ್ ನೈಫು, ಈ ಥರ ಪ್ರೋಟಾನ್ ಥೆರಪಿ ಅಂತ ತುಂಬ ಅಡ್ವಾನ್ಸ್ಮೆಂಟ್ಸ್ ಆಗ್ತಾ ಇದೆ. ಆದ್ರೂ ಕ್ಯಾನ್ಸರ್ನೇ ಪ್ರಿವೆಂಟ್ ಮಾಡೋದು, ಅರ್ಲಿ ಡೈ ಸ್ಟೇಜಲ್ಲಿ ಡಯಾಗ್ನೋಸ್ ಮಾಡೋದು ಎಲ್ಲದಕ್ಕಿಂತ ಒಳ್ಳೆ ಸ್ಟೆಪ್ ಆ್ಯಕ್ಚುಲಿ. ಸೊ ಇವೆಲ್ಲ ಅಡ್ವಾನ್ಸ್ಮೆಂಟ್ಸು ನಮಗೆ ಫೋರ್ಟಿಸ್ ಹಾಸ್ಪಿಟಲ್ ಬನ್ನೇರುಘಟ್ಟ ರೋಡಲ್ಲಿ ಅವೈಲಬಿಲಿಟಿಯಲ್ಲಿದೆ. ಸೊ ಅದರಿಂದ ಡಿಸ್ಕಸ್ ಮಾಡಿ ನಮ್ಮ ಎಕ್ಸ್ಪೀರಿಯನ್ಸು ಬಳ್ಳಾರಿಯಲ್ಲಿ ಫಿಸಿಷಿಯನ್ಸ್ ಜೊತೆ ಶೇರ್ ಮಾಡೋಕ್ಕೆ ನಾವು ಇವತ್ತು ಬಂದಿದ್ದೀವಿ. For this opportunity we thank you.
ನಮಸ್ಕಾರ, ನಾನು doctor Guruprasad Hosurkar, Additional Director Neurology at Fortis Hospital, Bannerghatta Road. ನರ ನರಶಾಸ್ತ್ರ ತಜ್ಞನಲ್ಲಿ, ನರಶಾಸ್ತ್ರ ಇದರಲ್ಲಿ ಇವಾಗ ಆ, ವಿಧ ವಿಧವಾದ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ಸ್ ಆಗಿದೆ. ಎಸ್ಪೆಷಲಿ ಪಾರ್ಕಿನ್ಸನ್ ಡಿಸೀಸ್ ಟ್ರೀಟ್ಮೆಂಟಲ್ಲಿ ನಾವು ಇವಾಗ ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಂದ್ಬಿಟ್ಟು ಹೊಸದಾಗಿ ಟ್ರೀಟ್ಮೆಂಟನ್ನು ಕೊಡ್ತೀವಿ ಪೇಷಂಟ್ಸ್ಗಳಿಗೆ. ಅದರಲ್ಲಿ ನಾವು ಸರ್ಜಿಕಲಿ ಲೀಡ್ ಪ್ಲೇಸ್ ಮಾಡಿ ಮಾಡ್ಬಿಟ್ಟು ಬ್ರೈನಲ್ಲಿ ಬ್ಯಾಟ್ರಿ ಪ್ಲೇಸ್ ಮಾಡಿ ಕಂಟಿನ್ಯೂಸ್ ಸ್ಟಿಮ್ಯುಲೇಷನ್ ಮುಖಾಂತರ ಪೇಷಂಟ್ಸ್ಗಳಿಗೆ ಟ್ರೆಮರ್ಸು, ಸ್ಲೋನೆಸ್, ಸ್ಟಿಫ್ನೆಸ್ ಇಂಪ್ರೂವ್ ಆಗಿ ನೋಡ್ಕೊಳ್ತೀವಿ. ಅವ್ರ overall quality of life improve ಆಗುತ್ತೆ ಸರ್ಜರಿಲಿ. ಇನ್ನು ಬೇರೆ ವಿಷಯದಲ್ಲಿ ಹೇಳಬೇಕು ಅಂತಂದರೆ, ಅಕ್ಯೂಟ್ ಸ್ಟ್ರೋಕ್ ಮ್ಯಾನೇಜ್ಮೆಂಟ್, ಈ ಪಕ್ಷಪಾತ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸಡನ್ನಾಗಿ ಈ ಥರ ಸ್ಟ್ರೋಕ್ ಆಗಿ ಬರುವಂಥ ಪೇಷಂಟ್ಸಲ್ಲಿ ಗೋಲ್ಡನ್ ಪೀರಿಯಡ್ ಒಳಗೆ ಬಂದರೆ ಅವರಿಗೆ ಬೇಗ ತಕ್ಷಣ ಇಮೇಜಿಂಗ್ ಮಾಡಿಬಿಟ್ಟು, ಬ್ರೈನ್ ಇಮೇಜಿಂಗ್ ಮಾಡಿಬಿಟ್ಟು, ಯಾವ ಥರ ಸ್ಟ್ರೋಕ್ ಆಗಿದೆ ನೋಡಿಕೊಂಡು, ಆ ವೆಸಲಲ್ಲಿ ಏನು ರಕ್ತ ಹೆಪ್ಪುಕಟ್ಟಿದೆಯೋ ಅದನ್ನ ನಾವು ಓಪನ್ ಮಾಡೋದಕ್ಕೆ ಐದರ್ ಥ್ರೂ ಇಂಜೆಕ್ಷನ್ಸ್ ಆಗಲಿ ಅಥವಾ ಮೆಕ್ಯಾನಿಕಲ್ ಥ್ರೋಂಬೆಕ್ಟಮಿ ಅಂದ್ಬಿಟ್ಟು ಕ್ಯಾಥ್ಲ್ಯಾಬಲ್ಲಿ ಪ್ರೊಸೀಜರ್ ಮಾಡೋ ಮಾಡೋ ಮುಖಾಂತರ ಬ್ರೈನ್ಗೆ ರಕ್ತ ಸಂಚಾರ ಇದಾದರೆ, ಸ್ಟಾರ್ಟ್ ಆದರೆ ಮತ್ತೆ ಅದರಿಂದ ಪೇಷಂಟ್ಸ್ ರಿಕವರಿ ಬೇಗ ಆಗುತ್ತೆ. ಸೊ ಅಕ್ಯೂಟ್ ಸ್ಟ್ರೋಕಲ್ಲಿ ನಾವು ಆ, ಮೇಜರ್ ಅಡ್ವಾನ್ಸಸ್ನ ನಾವು ಫಾಲೋ ಮಾಡ್ತೀವಿ ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ. ಇನ್ನು ಎಪಿಲೆಪ್ಸಿಲಿ ಕಾಂಪ್ರಹೆನ್ಸಿವ್ ಎಪಿಲೆಪ್ಸಿ ಕೇರ್ ಅಂತ ನಾವು ಮಾಡ್ತೀವಿ. ಈ ಪೇಷಂಟ್ಸ್ಗೆ ಮೆಡಿಕೇಷನ್ಸ್ ಮುಖಾಂತರ ಟ್ರೀಟ್ಮೆಂಟ್ ಆಗದೇ ಇದ್ದವ್ರಿಗೆ ವರ್ಕಪ್ ಮಾಡಿಬಿಟ್ಟು, ಯಾವುದೇ ಸ್ಪೆಸಿಫಿಕ್ ಏರಿಯಾದಲ್ಲಿ ಈ ಥರ ಸೀಜರ್ಸ್ ಜನ್ರೇಟ್ ಆಗ್ತಾ ಇದೆಯೋ ಅದನ್ನು ನಾವು ಲೋಕಲೈಸ್, ಲ್ಯಾಟ್ರಲೈಸ್ ಮಾಡಿಬಿಟ್ಟು ಅದನ್ನು ಸರ್ಜರಿ ಮುಖಾಂತರ ಅವರಿಗೆ ಟ್ರೀಟ್ಮೆಂಟ್ ಕೊಡುವಂಥ ವಿಧಾನನೂ ನಮ್ಮ ಹಾಸ್ಪಿಟಲ್ ಇದೆ. Thank you. ಫೋರ್ಟಿಸ್ ಹಾಸ್ಪಿಟಲ್ ಅನ್ನೋದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಎಲ್ಲ ಸ್ಪೆಷಾಲಿಟೀಸು ನಮ್ಮ ಹಾಸ್ಪಿಟಲ್ ಇದೆ. ಆಂಕಾಲಜಿ ಇರ್ಬೋದು, ನ್ಯೂರಾಲಜಿ, ನ್ಯೂರೋ ಸರ್ಜರಿ ಇರ್ಬೋದು, ಕಾರ್ಡಿಯಾಲಜಿ, ಕಾರ್ಡಿಯೋಥೊರಾಸಿಕ್ ಇರ್ಬೋದು, ಪೀಡಿಯಾಟ್ರಿಕ್ಸ್ ಇರ್ಬೋದು, various other broad specialities like internal medicine, ಇವಾಗ ಇನ್ಫೆಕ್ಷನ್ ಡಿಸೀಸ್ ಇರ್ಬೋದು. ನಮ್ಮ I C you care ಏನಿದೆ, ಆ, ಬೆಂಗಳೂರಲ್ಲೇ one of the best I C U ಅಂತ ಹೇಳ್ಬೋದು. ನ್ಯೂರೋಸರ್ಜಿಕಲ್ I C U, ಇವೆಲ್ಲ ಥರದ ಎಮರ್ಜೆನ್ಸಿ ಕೇರು, ಎಲ್ಲ ಥರದ ಸ್ಪೆಷಾಲಿಟೀಸು ನಮ್ಮ ಹಾಸ್ಪಿಟಲಲ್ಲೇ ಇದೆ.
Audio Jungle.